Suhas Shetty ಮನೆಗೆ ಸಾಂತ್ವನ ಹೇಳೋದಕ್ಕೆ ಹೋಗಬಾರ್ದು, ರಾಜ್ಯ ಸರ್ಕಾರಕ್ಕೆ ಮುಸ್ಲಿಂ ಮುಖಂಡನ ಎಚ್ಚರಿಕೆ ಇದು. ಒಂದ್ ವೇಳೆ ಸುಹಾಸ್ ಮನೆಗೆ ಯಾರಾದ್ರೂ ಭೇಟಿ ಕೊಟ್ರೆ ಮುಸ್ಲಿಂ ಮುಖಂಡರು ಸಾಮೂಹಿಕ ರಾಜೀನಾಮೆ ಕೊಡ್ತೀವಿ, ಹೀಗಂತ ಮುಸ್ಲಿಂ ಮುಖಂಡ ಹೇಳಿರುವಂತಹ ಮಾತೊಂದು ವೈರಲ್ ಆಗ್ತಾ ಇದೆ. ಸುಹಾಸ್ ಶೆಟ್ಟಿ ಮನೆಗೆ ಸಾಂತ್ವನ ಹೇಳೋದಕ್ಕೆ ಹೋಗ್ಬಾರ್ದು ಅಂತ ಎಚ್ಚರಿಕೆ ಮಾತನಾಡಿದ್ದಾರೆ ಒಬ್ಬ ಮುಸ್ಲಿಂ ಮುಖಂಡ. ಏನ್ ಹೇಳಿದ್ದಾರೆ ಹಾಗಿದ್ರೆ? ವೈರಲ್ ಆದಂತಹ ಆಡಿಯೋ ಇಲ್ಲಿದೆ ಕೇಳಿ.
ಅಸ್ಸಲಾಮು ಅಲೈಕುಂ. ಇಂಡು ಸರ್ಕಿಟ್ ಹೌಸ್ಗು ಸುಬೈಕ ಗೃಹ ಸಚಿವ ಬಂತಿಂತು, അതേപോലെ ಉಸ್ತುವಾರಿ ಸಚಿವ ಬಂದಂತ, അതേപോലെ ದಕ್ಷಿಣ ಕನ್ನಡ ಜಿಲ್ಲೆಡು ಎಲ್ಲ ಕಾಂಗ್ರೆಸ್ ಮುಖಂಡಮಾರು, ಮುಸ್ಲಿಂ ಮುಖಂಡಮಾರು ಇನ್ನಾರು, പിന്നെ ಬೇರೆ ಮುಖಂಡಮಾರು ಇನ್ನಾರು, ಎಲ್ಲರೂ ಇನ್ನಾರು. അങ്ങനെ ഞങ്ങൾ ಕಾನ್ಫರೆನ್ಸ್ ಹಾಲಿൽ ಪೊಯ್ತು ಎಲ್ಲರಿಗೂ ಮುಂಡಗ ಅವಕಾಶ ಕೊಡ್ತರು. ഞങ്ങൾ ಕಾಂಗ್ರೆಸ್ರು ಮುಸ್ಲಿಂ ಮುಖಂಡಮಾರ್ಗ್ ಪ್ರತ್ಯೇಕಮೈತು ಅಂಗಮೇ ಮುಂಡೋಣ ಚೊಂದು ಕೊಡ್ತರು. ಪ್ರತಿ ಒರ್ತಂ ಅಂಗಲ ಬೇಜಾರು, ಅಂಗಲ ಆಕ್ರೋಶತ್ತೋ ಆವೇಶತ್ತೋ ಕಾಟಿರಾರು. ಸಮುದಾಯ ಒಟ್ಟಿಗೆ ಇದ್ ಕಾರಣ ನಾವು ಮಾತ್ರಮಲ್ಲ ಸುಹಾಸ್ ಶೆಟ್ಟಿರ ಔತುಗು ಮಿನಿ ಪೋಯೊಂಟ ಹಿಂಗ ನೋಕೋಗು ನಂಗ ಸಾಮೂಹಿಕಮಾಯ್ತು ಪ್ರತಿ ಒರ್ತರ ರಾಜೀನಾಮೆ ಬೇಕಿರ ಚೊಲ್ಟ ಪೋಲ್ತ ಪಲಕಂ ಅವ್ರು ಎಲ್ಲಾರು ಚೊಂದರು. ಅದು ಗೃಹ ಸಚಿವ ಅದಕ್ಕೆ ಬೇನು ಮಾಯೋ ಆಶ್ವಾಸನೆ ತಂದ್ರು ನೋಕೋ ಇನ್ಶಾ ಅಲ್ಲ ಎಂದ್ರ ಅವಡು ಉಂಟು. ಒಟ್ರಾಸಿ ಊಡೆ ಆಲುಮಾರು ಆತಂಕತಲುಲ್ಲಾರು ದಕ್ಷಿಣ ಕನ್ನಡ ಜಿಲ್ಲೆ ಆಲುಮಾರು ಪರ್ತು ಬೋಂಡ ಬೋಲೆ ಇಲ್ಲ. ಬಟ್ ಆ ಹಿಂಗು ಹಂಗ ರಾಜರೋಷಮೈ ತಲವಾರು ಬಿಚ್ಚಿ ಚುತ್ತಿತ್ತು ಅಟ್ಯಾಕ್ ಹಾಕೊಂಡುಲ್ಲಾರು. ಅಸ್ಸಲಾಮು ಅಲೈಕುಂ. ಇಂಡು ಸರ್ಕಿಟ್ ಹೌಸ್.